ಕಚ್ಚಿ ತರ್ಲಿಲ್ಲ.
ನಾನು ತಗೊಂಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನೇ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ರಾತ್ರಿನೇ ತರಕಾರಿಗಳನ್ನ ತೊಗೊಂಬಂದಿದ್ರು, ಸ್ವಲ್ಪ ಲೇಟಾಗಿ ಬಂದಿದ್ರು, ಹಾಗಾಗಿ ತರಕಾರಿಗಳನ್ನ ಜೋಡಿಸ್ಕೊಳ್ಳೋದಕ್ಕಾಗಿರಲಿಲ್ಲ. ಇವಾಗ ಜೋಡಿಸ್ಕೊತಾ ಇದ್ದೀನಿ.
ಏನು ಮಾಡ್ತಿದ್ದೀರಾ ನೀವು?
ನಾವು ಕೆಲಸ ಮಾಡ್ತಾ ಇದ್ದೀವಿ.
ನೀವೇನು ಮಾಡಬೇಡಿ ಬಿಡಿ, ನಾವು ಮಾಡ್ಕೊತೀವಿ.
ನಾನು ಈ ಕಡೆ ಆಸೆ ಬರ್ತೀನಿ.
ಯಾವ ಕಡೆ ಹಸ್ಬಿಡ್ತೀರಾ? ನಾನು ಈ ಕಡೆ ಎತ್ತಿರ್ತೀನಿ.
ಈ ಕಡೆ. ಆ! ಈ ಕಡೆ ಆಸೆ ಬರ್ತೀನಿ.
ನಿಮಗೆಲ್ಲ ಆಟ ಆಡಬಾರ್ದು, ಸುಮ್ಮನೆ ಕೂತ್ಕೋಬೇಕು. ಮಳೆ ಬರ್ತಿಲ್ವಾ? ಚಳಿ ಆಗ್ತಿಲ್ವಾ ನಿಮಗೆ?
ನಿಮಗೆ ಚಳಿ ಆಗ್ತೀವಾ?
ಆಗ್ತಾ ಇದೆಯಪ್ಪ, ನಿಮಗೆ ಆಗ್ತಿಲ್ವಾ?
ಆಗಲ್ಲ.
ಯಾಕೆ? ಸುಮ್ಮನೆ ಕುತ್ಕೋಬೇಕಲ್ವಾ?
ತಲೆ ತರ ತವಾಗಿಂದ ಕೆಲಸ ಬಂದಿರುವ ಪುಣ್ಯ ಕೋತಿಯಸು.
ಬನ್ನಿ ಈ ಕಡೆ.
ಬಂದೆ ಕಂದ್ರಮ್ಮ.
ನಾನು ತಿಂಡಿ ಮಾಡಬಾರ್ದಾ?
ತಲೆ ತರ.
ಇದಕ್ಕೆ ಎದ್ದು ಬರ್ತೀರಾ? ಹಾಂ, ಎದ್ದ ತಕ್ಷಣ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ನಿಮಗೆ ನಿದ್ದೆ ಅನ್ನೋದೇ ಬರೋದಿಲ್ವಾ? ಹಾಂ, ನಿದ್ದೆ ಮಾಡಬೇಕು ಮಗಳೇ, ನನ್ನ ಕೆಲಸ ಮಾಡೋಕ್ಕೆ ಬಿಡ್ಬೇಕು ನೀವು. ನೋಡಿ ನೋಡಿ, ನಿಮಗೆ ಹೇಳ್ತಿರೋದು ನಾನು,
ಚೆನ್ನಾಗವೇ ತೊಳೆದಿದ್ದಕ್ಕೆ.
ನಿಮಗೆ ಹೇಳ್ತಿರೋದು ನನಗೆ ಕೆಲಸ ಮಾಡೋಕ್ಕೆ ಬಿಡಿ ಅಂತ. ತಿಂಡಿ ಮಾಡಬಾರ್ದ ನಾನು?
ಬಾರ್ದ.
ಇನ್ನು ನನ್ನ ಮಗಳು ಬೇಗ ಎದ್ಲು ಅಂತ ಅಂದರೆ ಏನು ಕೆಲಸನೂ ಮಾಡೋದಕ್ಕೆ ಕೊಡೋದಿಲ್ಲ. ನೋಡಿದ್ರಲ್ಲ ಹೇಗಾಡ್ತಾಳೆ ಅಂತ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ತೊಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಒಗ್ಗರಣೆ ಪಲ್ಯನ ಮಾಡ್ತಾಯಿದ್ದೆ. ಸೊ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಲೈಟಾಗಿ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನೋಡಬೇಕು ಏನಂತಾರೆ ಅಂತ ಇವತ್ತು. ಅಂದರೆ ಇಷ್ಟು ದಿನದಿಂದ ಒಗ್ಗರಣೆ ಪಲ್ಯ ತಿಂತಾಯಿದ್ರು. ಸೊ ಇವತ್ತು ಸ್ವಲ್ಪ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ತೊಂಡೆಕಾಯಿ ಒಗ್ಗರಣೆ ಪಲ್ಯ ಮಾಡೋದು ಹೇಗೆ ಅಂತ ನೀವೇನಾದರೂ ತಿಳ್ಕೊಬೇಕು ಅಂತ ಅನ್ಸಿದ್ರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಹೋಗಿ ಚೆಕ್ ಮಾಡ್ಬೋದು. ತುಂಬಾ ಈಸಿಯಾಗಿ ಮಾಡ್ಕೊಬೋದು ತೊಂಡೆಕಾಯಿ ಪಲ್ಯ ಎಲ್ಲ. ಮತ್ತು ಚಪಾತಿಗಿರ್ಬೋದು, ರೊಟ್ಟಿಗಿರ್ಬೋದು, ದೋಸೆಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತು ಗೊಜ್ಜು ಮಾಡ್ತಾಯಿದ್ದೀನಿ. ನಿಮಗೇನಾದ್ರೂ ಗೊಜ್ಜು ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಆವಾಗ ನಾನು ನಿಮ್ಗಳ ಹತ್ರ ಒಂದು ರೆಸಿಪಿನ ಶೇರ್ ಮಾಡ್ಕೊತೀನಿ. ಮೂರ್ನಾಲ್ಕು ದಿನದಿಂದ ಲೇಟಾಗೇ ಎದ್ದೇಳ್ತಾ ಇದ್ದೆ. ಸೊ ಇವತ್ತು ಬೇಗ ಎದ್ದಿದ್ದೀನಿ, ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಸೊ ಬೇಗ ಎದ್ದರೆ ನನ್ನ ಜೊತೆಗೇ ಎದ್ದು ಬಂದುಬಿಡ್ತಾಳೆ. ಈ ಚಳಿಯಲ್ಲಿ ಹೊರಗಡೆ ಹೋಗಿ ಕಳ್ಸೋದಕ್ಕಾಗಲ್ಲ, ಏನಿಲ್ಲ.
ಮಾಮೂಲಿ ಟೈಮಲ್ಲಾದರೆ ಹೊರಗಡೆ ಒಂದು ಐದು ನಿಮಿಷ ಆಟ ಆಡ್ಕೊಂಬರ್ತಾಳೆ ಆಚೆ ಈಚೆಗೆ. ಈ ಟೈಮಲ್ಲಿ ಅಂದರೆ ಮಳೆ ಟೈಮಲ್ಲಿ ಹೊರಗಡೆ ಮಕ್ಳುಗಳನ್ನ ಬಿಡೋಕ್ಕಾಗೋದಿಲ್ಲ, ತುಂಬ ಮಳೆ ಬರ್ತಾಯಿದೆ. ಸೊ ಇವಾಗ ಒಂದು ವಾರದಿಂದ ಇವಳು ಅಂತಲ್ಲ, ಚಿಕ್ಕ ಮಕ್ಕಳು ಯಾವನ್ನೇ ಆದರೂ ಅಷ್ಟೇ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆಯೇ ನನಗೆ ವಿಡಿಯೋನೂ ಕೂಡ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಎಲ್ಲ ತೊಗೊಂಡು ಆಟಾಡೋದಕ್ಕೆ ಅಂತ ಹೋಗ್ತವೆ, ನಮಗೆ ಕೆಲಸಗಳೇ ಆಗೋದಿಲ್ಲ. ಸೊ ಇನ್ನು ಅವಳನ್ನ ಹೇಗೋ ನಿಭಾಯಿಸ್ಕೊಂಡು ತಿಂಡಿನ ಮಾಡ್ತಾಯಿದ್ದೀನಿ. ಇನ್ನು ರಾತ್ರಿ ಅವಳ ವಿಷಯಕ್ಕೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ವಾದ ವಿವಾದಗಳಾದವು. ಪ್ರತಿದಿನ ಮಕ್ಕಳು ಹೆಚ್ಚು ಸಮಯ ಕಳೆಯೋದೇ ಅವ್ರ ಅಮ್ಮಂದಿರ ಹತ್ರ. ಸೊ ಮಕ್ಕಳಿಗೆ ಏನು ಬೇಕು ಏನು ಬೇಡ, ಯಾವ ಟೈಮಲ್ಲಿ ಹೇಗಿರ್ತಾರೆ, ಯಾವ ಟೈಮಲ್ಲಿ ಏನು ಮಾಡ್ತಾರೆ, ಯಾವ ಟೈಮಲ್ಲಿ ಊಟ ತಿಂತಾರೆ, ಯಾವ ಟೈಮಲ್ಲಿ ತಿಂಡಿನ ತಿನ್ನಿಸ್ಬೇಕು, ಇನ್ನು ಯಾವ ಟೈಮಲ್ಲಿ ಮಲಗಿಸ್ಬೇಕು, ಯಾವ್ಯಾವ ಟೈಮಲ್ಲಿ ಹೇಗೆ ಹೇಗೆಲ್ಲ ಆಟ ಆಡಿಸ್ಬೇಕು ಅನ್ನೋದು ಅಮ್ಮಂದ್ರಿಗೆ ಗೊತ್ತಿರುತ್ತೆ. ಸೊ ಹಾಗೆಯೇ ಯಾವ್ಯಾವ ಟೈಮಲ್ಲಿ ಚೇಷ್ಟೆ ಮಾಡ್ತಾರೆ ಅನ್ನೋದನ್ನು ಕೂಡ ಗೊತ್ತಿರುತ್ತೆ. ಇನ್ನು ಅಪ್ಪ ಆದವರು ಬೆಳಗ್ಗೆಯಿಂದ ಸಂಜೆ ತನಕ ಮನೆಯಲ್ಲಿರೋದಿಲ್ಲ, ಕೆಲ್ಸಕ್ಕೆ ಹೋಗಿರ್ತಾರೆ. ಸಂಜೆ ಮನೆಗೆ ಬಂದ ತಕ್ಷಣ ಮಕ್ಕಳಿಗೆ ಅಪ್ಪನ ಜೊತೆ ಆಟ ಆಡೋದು ಅಂತ ಅಂದರೆ ಒಂದು ಸಂತಸ, ಪ್ರೀತಿ, ಸಲಹೆ ಎಲ್ಲ ಇರುತ್ತೆ. ಅದು ಅತಿ ಆಗಬಾರ್ದು, ಅತಿ ಆದರೆ ಮಕ್ಕಳು ನಡವಳಿಕೆನೇ ಬದಲಾಗಿ ಹೋಗ್ಬಿಡುತ್ತೆ. ಸೊ ಇತ್ತೀಚೆಗೆ ನಮ್ಮನೇಲೂ ಕೂಡ ಅದೇ ರೀತಿ ಆಗ್ತಾ ಇದೆ. ಬೆಳಗಿಂದ ಸಂಜೆವರೆಗೂ ಒಂಥರ ಇರ್ತಾಳೆ, ಇನ್ನು ಅವರಪ್ಪ ಬರ್ತಿದ್ದಂಗೆ ಫುಲ್ಲು ಚೇಂಜ್ ಆಗಿ ಹೋಗ್ಬಿಡ್ತಾಳೆ. ಅಪ್ಪ ಆದವರು ಮಕ್ಕಳಿಗೆ ಎಷ್ಟು ಪ್ರೀತಿ ಕೊಡಬೇಕು ಅಷ್ಟು ಪ್ರೀತಿ ಕೊಡಲೇಬೇಕು. ಸೊ ಮನೆಯಲ್ಲಿ ಅಮ್ಮ ಆದವಳು ಏನು ಹೇಳ್ಕೊಡ್ತಿರ್ತಾಳೆ, ಏನೋ ಒಂದು ಕಲಿಸ್ತಿರ್ತಾಳೆ, ಅದಕ್ಕೆ ಅಪ್ಪ ಆದವರು ಸಪೋರ್ಟ್ ಮಾಡಬೇಕು. ಬೇಡ ಅಂತ ಅಂದರೆ ಮಕ್ಕಳಿಗೆ ನಮ್ಮಪ್ಪ ಬೇಡ ಅಂತಾರೆ, ನನಗೆ ಹೇಳ್ಕೊಡ್ಬೇಡಿ, ನಮ್ಮಪ್ಪ ಬೇಡ ಅಂದಿದ್ದಾರೆ ನನಗೆ ಬೇಡ, ಈ ಥರ ಒಂದು ನಡವಳಿಕೆ ಬಂದ್ಬಿಡುತ್ತೆ. ಈ ಒಂದು ಕಾರಣಕ್ಕಾಗಿಯೇ ರಾತ್ರಿ ನನಗೂ ನಮ್ಮ ಮನೆಯವ್ರಿಗೂ ಕೂಡ ವಾದ ಆಯಿತು. ಇವಾಗ ಮನೆಯಲ್ಲಿ ಮಕ್ಕಳಿಗೆ ಏನು ಬೇಕು ಬೇಡ ಅನ್ನೋದು ಅಮ್ಮ ಆದವ್ರಿಗೆ ಗೊತ್ತಿರುತ್ತೆ. ಸೊ ನನಗೂ ಕೂಡ ಗೊತ್ತು ಅವಳಿಗೆ ಏನು ಬೇಕು ಬೇಡ, ಏನು ಕೊಡಬೇಕು ಏನು ಕೊಡಬಾರ್ದು, ಯಾವ ಟೈಮಲ್ಲಿ ಹೇಗಿರ್ತಾಳೆ ಅನ್ನೋದು ಕೂಡ ನನಗೆ ಗೊತ್ತಿರುತ್ತೆ. ಸೊ ಅಂಥದ್ರಲ್ಲಿ ಬಂದು ಇವಾಗ ನಾನು ಏನೋ ಒಂದು ಹೇಳ್ಕೊಟ್ಟಿರ್ತೀನಿ, ಅದನ್ನು ನಮ್ಮನೆಯವ್ರು ಬಂದು ಬೇಡ ಅಂತ ಒಂದು ದಿನ ಹೇಳಿದ್ದಷ್ಟೇ, ಒಂದು ದಿನ ಸಪೋರ್ಟ್ ಮಾಡಿದ್ದಷ್ಟೇ. ಅವತ್ತಿಂದ ಅವಳು ಅದನ್ನೇ ಇಟ್ಕೊಂಡಿದ್ದಾಳೆ, ನಮ್ಮಪ್ಪ ಹೇಳ್ತಾರೆ ಬೇಡ, ನಮ್ಮಪ್ಪ ಹೇಳ್ತಾರೆ ಇದು ಬೇಡ ಅದು ಬೇಡ ಅಂತ. ಸೊ ಆ ಒಂದು ವಿಚಾರಕ್ಕೆ ನನಗೆ ಮತ್ತು ನಮ್ಮನೆಯವ್ರಿಗೆ ವಾದ ಆಯಿತು. ಇನ್ನು ಊಟನ ತಿನ್ನಿಸ್ತಾ ಇದ್ದೀವಿ ಅಂತ ಅಂದರೆ ಮಕ್ಕಳಿಗೆ ಎಷ್ಟು ಬೇಕು ಅನ್ನೋದು ಅಮ್ಮ ಆದವ್ರಿಗೆ ಗೊತ್ತಿರುತ್ತೆ. ಸೊ ಅಪ್ಪ ಆದವರು ಸುಮ್ಮನೆ ಇರಬೇಕು ಊಟ ತಿನ್ನಿಸ್ಬೇಕಾದ್ರೆ, ಬಿಡು ಸಾಕು ಅಂತ ಅಂದರೆ ಮಕ್ಕಳಿಗೆ ಅದೊಂಥರ ಎತ್ಕೊಟ್ಟಂಗೆ ಆಗ್ಬಿಡುತ್ತೆ. ನಮ್ಮಪ್ಪ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಫೀಲ್ ಬಂದ್ಬಿಡುತ್ತೆ ಮಕ್ಳುಗಳಿಗೆ. ಮನೇಲಿ ಮಕ್ಕಳಿಗೆ ಅನ್ನಿಸ್ಬೇಕು, ನಾನು ಏನೇ ಮಾಡಿದ್ರು ನಮ್ಮಪ್ಪ ನಮ್ಮಮ್ಮ ಇಬ್ಬರು ಒಂದೇ ಥರ ಹೇಳ್ತಾರೆ, ಒಂದೇ ಥರ ನಿರ್ಧಾರ ಮಾಡ್ತಾರೆ, ಯಾವುದೇ ಆದ್ರೂ ಕೂಡ ಅಷ್ಟೇ. ಇವಾಗ ಅಪ್ಪ ಹೇಳಿದ್ದನ್ನ ಅಮ್ಮ ಕೇಳ್ತಾರೆ, ಅಮ್ಮ ಹೇಳಿದ್ದನ್ನ ಅಪ್ಪ ಕೇಳ್ತಾರೆ ಅನ್ನೋದು ಒಂದು ಮಕ್ಕಳು ಮನಸ್ಸಲ್ಲಿ ಬಂತು ಅಂತ ಅಂದರೆ ಅಪ್ಪ ಅಮ್ಮ ಇಬ್ಬರು ಹೇಳಿದ ಮಾತನ್ನ ಮಕ್ಕಳು ಕೇಳ್ತವೆ. ಸೊ ಇತ್ತೀಚಿನ ದಿನಗಳಲ್ಲಿ ಅದು ಕಡಿಮೆ ಆಗಿಬಿಟ್ಟಿದೆ. ಸೊ ನಾನು ಆ ರೀತಿ ಆಗಬಾರ್ದು ಅನ್ನೋದಕ್ಕೋಸ್ಕರ ನಮ್ಮನೆಯವ್ರ ಜೊತೆ ಸ್ವಲ್ಪ ವಾದ ಮಾಡಿದ್ದೀನಿ ನಿನ್ನೆ. ನಿನ್ನೆ ನೈಟ್ ಅವರು ಊಟನೇ ಮಾಡಲಿಲ್ಲ, ಹಾಗೆ ಮಲ್ಕೊಂಡ್ರು. ನನಗೆ ತುಂಬಾ ಬೇಜಾರಾಯಿತು. ನಾನು ನನ್ನ ಮಗಳಿಗೆ ಊಟ ಮಾಡಿಸಿ ನಾನು ಕೂಡ ಹಾಗೆ ಮಲ್ಕೊಂಡಿದ್ದಾಯಿತು, ಊಟನ ಮಾಡಲಿಲ್ಲ. ಒಂದು ರೀತಿಯಲ್ಲಿ ನಾನು ಅಷ್ಟು ವಾದ ಮಾಡಬಾರ್ದಿತ್ತು. ಸೊ ಇವಾಗ ನಾನು ವಾದ ಮಾಡಿಲ್ಲ ಅಂತ ಅಂದರೆ ಪ್ರತಿದಿನ ಅದೇ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು ಅವ್ರ ಮಗಳಿಗೆ. ಸೊ ಒಂದು ದಿನ ವಾದ ಮಾಡಿರೋದ್ರಿಂದ ಏನು ತಪ್ಪಾಗಲ್ಲ.
ಆದ್ರೂ ಮನ್ಸಿಗೆ ಬೇಜಾರಾಯಿತು. ಬೆಳಗ್ಗಿಂದ ಸಂಜೆವರೆಗೂ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಬಂದಿರ್ತಾರೆ. ಸೊ ಉಪವಾಸ ಮಲ್ಕೊಂಡ್ರಲ್ಲ ಅಂತ ಬೇಜಾರಾಯಿತು. ಸೊ ಬೆಳಗ್ಗೆಯಿಂದ ಸಂಜೆ ತನಕ ನನ್ನ ಜೊತೆಗಿದ್ರೂ ಕೂಡ ನನ್ನ ಹತ್ರ ಒಂದು ಸಲನೂ ಫೋನ್ ಕೇಳೋದಿಲ್ಲ. ಸೊ ಅವರಪ್ಪ ಬರ್ತಿದ್ದಂಗೆ ಅವರಪ್ಪನ ಹತ್ರ ಫೋನ್ ಕೇಳ್ತಾಳೆ. ಸೊ ಆ ಒಂದು ಕಾರಣಕ್ಕೇ ಜಾಸ್ತಿ ವಾದ ಮಾಡಿದ್ದು. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಮಕ್ಳುಗಳ ಕೈಯಲ್ಲಿ ಫೋನ್ ಕೊಡೋದ್ರಿಂದ ಏನೇನೆಲ್ಲ ಎಫೆಕ್ಟ್ಗಳಾಗ್ತಿದೆ ಅಂತ. ಸೊ ಅವ್ರಿಗೂ ಕೂಡ ಗೊತ್ತು ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಮಕ್ಕಳು ಹಠ ಮಾಡ್ತವೆ ಅಂತ ಜಾಸ್ತಿ ಫೋನ್ನೆಲ್ಲ ಕೊಡೋದಕ್ಕೆ ಹೋಗಬಾರ್ದು. ಸೊ ಮಗಳು ಹಠ ಮಾಡ್ತಾಳೆ ಅಂತ ಫೋನ್ನ ಕೊಟ್ಟಿದ್ದಾರೆ ನಾನು ಇಲ್ದಿರೋ ಅಂಥ ಟೈಮಲ್ಲಿ. ಸೊ ಎರಡು ದಿನ ಆದಮೇಲೆ ಮತ್ತೆ ಅವಳೇ ಫೋನ್ನ ಕೇಳ್ತಿದ್ದಾಳೆ, ಹಠ ಮಾಡ್ತಾಳೆ. ಸೊ ಆ ಒಂದು ಕಾರಣಕ್ಕೇ ಜಾಸ್ತಿ ವಾದ ಮಾಡಿರೋದು. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಜಾಸ್ತಿ ಫೋನ್ನ ಕೊಡೋದಕ್ಕೆ ಹೋಗಬೇಡಿ, ಕೊಟ್ಟರೆ ನಾವೇ ಮುಂದೆ ಅನುಭವಿಸ್ಬೇಕಾಗುತ್ತೆ. ಮಕ್ಕಳು ಅಳ್ತವೆ ಅಂತ ಕ್ಷಣ ಮಾತ್ರಕ್ಕೆ ಫೋನ್ನ ಕೊಟ್ಟು ನಾವು ಸಮಾಧಾನ ಮಾಡ್ಬೋದು. ಸೊ ಅದು ನೆಕ್ಸ್ಟ್ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದ್ರ ಬದಲು ಬೇರೆ ಏನಾದರೂ ಆಟ ಆಡಿಸ್ಬೋದು, ಹೊರಗಡೆ ಕರ್ಕೊಂಡು ಹೋಗ್ಬೋದು, ವಾಕ್ ಮಾಡಿಸ್ಬೋದು. ಇವಾಗೆಲ್ಲ ಮಳೆ ಇರೋದ್ರಿಂದ ಮನೆಯಲ್ಲೇ ಬುಕ್ಸ್ ಇರುತ್ತೆ, ಬೇರೆ ಎಲ್ಲ ಆಟ ಆಡಿಸ್ಬೋದು ಮಕ್ಳುಗಳನ್ನ. ಸೊ ಆ ಒಂದು ಕಾರಣಕ್ಕೇ ನಾನು ವಾದ ಮಾಡಿದ್ದು. ಬೈದ್ನಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇಜಾರು ಮಾಡಿಕೊಂಡು ಮಲ್ಕೊಂಡಿದ್ದಾರೆ. ಗೊತ್ತಿಲ್ಲ ಬೆಳಗ್ಗೆ ಎದ್ದು ಏನು ಮಾಡ್ತಾರೆ ಅಂತ. ನಾನು ಕೂಡ ಮಾತಾಡ್ಸೋದಕ್ಕೆ ಹೋಗಲಿಲ್ಲ, ಅವರೂ ಕೂಡ ಮಾತಾಡಲಿಲ್ಲ. ಸೊ ಎದ್ದು ತಿಂಡಿನ ಮಾಡ್ತಾಯಿದ್ದೀನಿ ನಾನು ಇವಾಗ. ಇನ್ನು ನನ್ನ ಮಗಳು ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದಾಳೆ. ರಾತ್ರಿ ಸ್ವಲ್ಪ ವಾದ ವಿವಾದ ಮಾಡಿದ್ದನ್ನೆಲ್ಲ ನೋಡಿಕೊಂಡು ನಾನು ಎದ್ದ ತಕ್ಷಣ ನನ್ನ ಜೊತೆಗೇ ಎದ್ದು ಬಂದಿದ್ದಾಳೆ. ಇವಾಗಿನ ಮಕ್ಳುಗಳಿಗೆ ಪ್ರತಿಯೊಂದೂ ಕೂಡ ಅರ್ಥ ಆಗುತ್ತೆ. ನಮ್ಮ ನಡವಳಿಕೆ ಇರ್ಬೋದು, ನಾವು ಮಾತಾಡೋ ರೀತಿ ಇರ್ಬೋದು, ನಾವು ಯಾವ ರೀತಿ ಮಾತಾಡ್ತಾ ಇದ್ದೀವಿ, ಯಾವ ಉದ್ದೇಶಕ್ಕೋಸ್ಕರ ಮಾತಾಡ್ತಿದ್ದೀವಿ ಎಲ್ಲ ಗೊತ್ತಾಗುತ್ತೆ. ಬಟ್ ಕೆಟ್ಟದ್ದು ಅನ್ನೋವಂಥದ್ದು ಇದೆಯಲ್ಲ, ಅದು ಬೇಗ ಮಕ್ಳ ಮನಸ್ಸಿಗೆ ನಾಟ್ಬಿಡುತ್ತೆ. ಸೊ ಇವಾಗ ಫೋನ್ ಕೆಟ್ಟದ್ದು, ಉಪಯೋಗಿಸ್ಬಾರ್ದು, ಇಟ್ಕೋಬಾರ್ದು ಅಂತ ಹೇಳ್ತೀವಿ, ಬಟ್ ಅದನ್ನೇ ಜಾಸ್ತಿ ಕೇಳ್ತವೆ. ಬೆಳಗ್ಗೆ ಎದ್ದು ಬಂದು ನನ್ನ ಮಾತಾಡಿಸ್ತಿದ್ದಾಳೆ. ರಾತ್ರಿ ಆಗಿರೋ ಅಂಥದ್ದನ್ನೆಲ್ಲ ಇದು ಮಾಡಿಕೊಂಡು ಅಮ್ಮ ಬೈಬೇಡಿ, ನಾನು ಫೋನ್ ಕೇಳಲ್ಲ ಅಂತೆಲ್ಲ ಇದು ಮಾಡ್ತಿದ್ದಾಳೆ. ಸೊ ಮಕ್ಕಳಿಗೆ ನಾವು ಅದನ್ನು ಅರ್ಥ ಮಾಡಿಸ್ಬೇಕು. ಅದರಿಂದ ಏನಾಗುತ್ತೆ ಏನು ಬಿಡುತ್ತೆ ಅನ್ನೋದು ಅವಕ್ಕೆ ಏನು ಗೊತ್ತಾಗೋದಿಲ್ಲ. ಸೊ ಅದು ಒಂದು ಅಟ್ರ್ಯಾಕ್ಷನ್ ಫೋನು ಅನ್ನೋಂಥದ್ದು. ಇವಾಗ ನಾವೇ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷ ನೋಡೋಣ ಅಂತ ಇಟ್ಕೊಂಡು ಕಾಲು ಗಂಟೆ, ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ನೋಡ್ತಾ ಕೂತ್ಕೊತೀವಿ. ಇನ್ನೂ ಅಂಥದ್ರಲ್ಲಿ ಮಕ್ಳುಗಳು ಬಿಡ್ತವ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಮಕ್ಳುಗಳಿಗೆ ಫೋನ್ನ ಜಾಸ್ತಿ ಕೊಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ ನಾನು ನಮ್ಮ ಮನೆಯವ್ರ ಜೊತೆ ವಾದ ಮಾಡಿದ್ದು. ಗೊತ್ತಿಲ್ಲ ಇವತ್ತು ಬೆಳಗ್ಗೆ ಎದ್ದು ಏನು ಮಾಡ್ತಾರೆ ಅಂತ ತಿಂಡಿನ ಮಾಡ್ತಾಯಿದ್ದೀನಿ. ಸೊ ನಾನೇ ಮಾತಾಡಿಸ್ತೀನಿ, ಯಾಕೆ ಅಂತ ಅಂದರೆ ಇವಾಗ ಅವ್ರಿಗೆ ಅರ್ಥ ಆಗಿರುತ್ತೆ ಯಾಕೆ ಇವಳು ವಾದ ಮಾಡಿದ್ಲು ಅಂತ. ನನಗೆ ರಾತ್ರಿ ಎಲ್ಲ ನಿದ್ದೆನೇ ಸರಿಯಾಗಿ ಬರಲಿಲ್ಲ, ಉಪವಾಸ ಮಲಗ್ಬಿಟ್ರಲ್ಲ ಅಂತ. ನಾನಿವತ್ತು ಒಂದಿನ ವಾದ ಮಾಡಿರೋದು ಅವ್ರಿಗೆ ಪ್ರತಿದಿನ ನೆನಪಾಗುತ್ತೆ. ಇನ್ನೊಂದು ದಿನ ನಾನು ಅವಳಿಗೆ ಫೋನ್ ಕೊಡಬಾರ್ದು, ಇನ್ನೊಂದು ದಿನ ಅವಳು ನಾನು ಅಂದರೆ ಮನೇಲಿ ಯಾರೇ ಆದ್ರೂ ಅಷ್ಟೇ, ಅಮ್ಮಂದ್ರುಗಳು ಮಕ್ಕಳಿಗೆ ಏನಾದರೂ ಒಂದು ಬುದ್ಧಿ ಹೇಳ್ತಿದ್ದಾರೆ ಅಂತ ಅಂದಾಗ ಮಧ್ಯದಲ್ಲಿ ಮಾತಾಡಬಾರ್ದು ಅನ್ನೋ ಅಂಥದ್ದು ಇವಾಗ ಅವ್ರಿಗೆ ಒಂದು ಮನವರಿಕೆ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎದ್ದು ಬಂದರು ಅವ್ರಿಗೆ ಟೀನ ಕೊಟ್ಟೆ, ಟೀ ಕುಡಿದ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ. ತಿಂಡಿ ಏನು ಮಾಡಿದೀಯ ಅಂತ ಅವರೇ ಮಾತಾಡ್ಸಿದ್ರು. ಸೊ ಖುಷಿ ಆಯಿತು, ಅವ್ರಿಗೆ ಗೊತ್ತಾಗಿದೆ, ಅದಕ್ಕೇ ಅವರೇ ಮಾತಾಡ್ಸಿದ್ದಾರೆ. ಇನ್ನು ರೊಟ್ಟಿ ತೊಂಡೆಕಾಯಿ ಪಲ್ಯ ಮಾಮೂಲಿಯಾಗಿ ಒಗ್ಗರಣೆ ಪಲ್ಯನ ಮಾಡ್ತಾಯಿದ್ದೆ, ಇವತ್ತು ಗೊಜ್ಜನ್ನ ಮಾಡಿದ್ದೀನಿ. ನೋಡಬೇಕು ತಿಂದ್ಬಿಟ್ಟು ಹೇಗಿದೆ ಟೇಸ್ಟು ಅಂತ ಹೇಳ್ತಾರೆ.
ಏನು ಗೊತ್ತಾ, ವಾತಾವರಣ ಮಂಕಾದರೇನು ಮನಸ್ಸು ಮಂಕಾಗದಿರಲಿ, ಕೆಟ್ಟ ಕನಸು ಬಿದ್ದರೇನು ಆಲೋಚನೆ ಶುಚಿಯಾಗಿರಲಿ, ವಾದ ವಿವಾದ ಏನೇ ಇರಲಿ ನುಡಿ ನೇರವಾಗಿರಲಿ, ಒಳ್ಳೆಯ ವ್ಯಕ್ತಿತ್ವ ನಮ್ಮದಾಗಿರಲಿ. ಹೌದು ಅಲ್ವಾ? ನಾವು ಯಾವ ಕಾರಣಕ್ಕೋಸ್ಕರ ವಾದ ಮಾಡಿದ್ದೀವಿ ಅನ್ನೋದು ಮುಖ್ಯ ಆಗಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನು ಅವರು ತಿಂಡಿನ ತಿಂದು ಪಲ್ಯ ಚೆನ್ನಾಗಿದೆ ಅಂತ ಹೇಳಿದ್ರು, ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ನನ್ನ ಮಗಳಿಗೆ ತಿಂಡಿನ ತಿನ್ನಿಸ್ಕೊಂಡು ನಾನು ಕೂಡ ತಿಂಡಿನ ತಿಂದು ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಆ ಟೈಮಲ್ಲಿ ನನ್ನ ಮಗಳನ್ನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಇವತ್ತು ಬೆಳಗ್ಗೆ ಎದ್ದು ತಿಂಡಿನ ತಿನ್ನೋದಕ್ಕೆ ಫೋನ್ನ ಕೇಳಲಿಲ್ಲ. ಸೊ ಮಕ್ಕಳಲ್ಲಿ ಈ ರೀತಿ ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ನಾವು ಮನೆಯಲ್ಲಿ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಚಿಕ್ಕ ಪುಟ್ಟ ಬದಲಾವಣೆಯಿಂದ ಏನಾದರೂ ಒಂದು ಒಳ್ಳೆಯದಾಗುತ್ತೆ ಅಂತ ಅಂದರೆ ಬದಲಾವಣೆ ಮಾಡುವಂಥದ್ರಲ್ಲಿ ತಪ್ಪೇನಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಧನ್ಯವಾದಗಳು.